Top 10 funny videos.
Hello ಮಚ, ನಿಂಗೆ ಲೈಫ್ ಅಲ್ಲಿ ಕಷ್ಟ ಅಂತ ಬಂದಾಗ ನಿನ್ ಜೊತೆ ಯಾರಿರ್ತಾರೆ?
ನೀನೇ ಇರ್ತೀಯ ಮಚ.
ವಾಹ್, ನನ್ ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ, thanks ಮಚ.
ಕಷ್ಟ ಅಂತ ಬಂದಾಗ ಯಾವಾಗಲೂ ನೀನೇ ನನ್ ಜೊತೆಗಿರ್ತೀಯ, ಯಾಕಂದ್ರೆ ಆ ಕಷ್ಟ ಸ್ಟಾರ್ಟ್ ಆಗದೆ ನಿನ್ನಿಂದಲೇ.
ಲೋ, ಹೋದ್ ತಿಂಗಳು ಕಾಲೇಜಲ್ಲಿ ಸೀನಿಯರ್ಸ್ ಎಲ್ಲ ನೀನು ಗುಂಪಾಕೊಂಡಿರ್ಬೇಕಾದ್ರೆ ಬಂದಿದ್ ಯಾರು? ನಾನು.
ಲೇ, ನಿನ್ ಹುಡುಗಿ ಮ್ಯಾಟ್ರಿಗೆ ಅವತ್ ನಿನ್ ಕಾಲೇಜಿಗೆ ಬಂದಿರ್ಲಿಲ್ಲ ಅಂತ, ನಿನ್ ಜೊತೆ ಯಾವಾಗಲೂ ನಾನೇ ಸುತ್ತಾಡ್ತೀನಿ ಅಂತ ನಿನ್ ಬದಲು ನನ್ನ ಹಾಕೊಂಡ್ ಹೋಗಿದ್ರು. ಅವಾಗ ನೀನ್ ಬರ್ದಿರ ಇನ್ನೇನ್ ನಿಮ್ ತಾತ ಬರ್ತಾರ? ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಿನ್ ಕಷ್ಟಕ್ಕೆ ನಾನ್ ಜಾಸ್ತಿ ಆಗಿರೋದು.
ನೀನಾ? ನೀನ್ ಯಾವಾಗ ಆಗಿದ್ಯಾ?
ಹೋದ್ ತಿಂಗಳು ನನ್ನ 500 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಲ್ಲ.
ಹಲೋ.
ಅಲ್ಲ.
ಹಲೋ.
ಅಲ್ಲ.
ಹಲೋ.
ನಿಮ್ ಮನೇಲೆಲ್ಲ ಹೆಂಗವ್ರೆ?
ಹಾ, ಚೆನ್ನಾಗವ್ರೆ ಮಚ್ಚ.
ಅದ್ರ ಹೋದ್ ತಿಂಗಳು 250 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಿದ್ದಲ್ಲ.
ಹಲೋ ಹಲೋ ಹಲೋ.
ಹಲೋ. ಊಟ ಎಲ್ಲ ಆಯ್ತ್ ತಾನೆ?
ಹ್ಞೂ ಮಚ್ಚ, ಆಯ್ತು. ನಿಂದು?
ಅದ್ರ ಹೋದ್ ತಿಂಗಳು 200 ರೂಪಾಯಿ ಪೆಟ್ರೋಲ್ ಇಸ್ಕೊಂಡಿದ್ದಲ್ಲ.
ಮಚ್ಚ, ಏನು ಕೇಳಿಸ್ತಾ ಇಲ್ಲ ನಿಂಗೆ, ಆಮೇಲೆ ಮಾಡ್ಲಾ?
ಆಮೇಲೆ ಮಾಡುವಂತೆ, ನಾನು ಸ್ಟೋರಿ ಹೇಳ್ತೀನಿ ಕೇಳಿಲ್ಲಿ.
ಹೇಳು.
ಡಾರ್ಲಿಂಗ್.
ಹೇಳಿ ಸರ್.
ನಾವಿಬ್ರು 7 ದಿನ ಲಂಡನ್ ಹೋಗ್ತಾ ಇದೀವಿ, ಮನೇಲಿ ಇಬ್ರು.
ಓಕೆ ಸರ್, ಹೇಳ್ತೀನಿ. ಬೇಬಿ, ನಾವು ಕೆಲ್ಸದ ಮೇಲೆ 7 ದಿನ ಲಂಡನ್ ಹೋಗ್ತಾ ಇದೀವಿ.
ಸರಿ ಬೇಬಿ, ಹೋಗ್ಬಿಟ್ ಬಾ.
ಮಕ್ಳೇ, ಎಲ್ರೂ ತಮ್ಮ ತಮ್ಮ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದೀರಾ?
Hello baby.
ಆ ಬೇಬಿ.
ನನ್ನ ಹೆಂಡತಿ 7 ದಿನ ಲಂಡನ್ ಟ್ರಿಪ್ಗೆ ಅಂತ ಹೋಗ್ತಿದ್ದಾರೆ, ನಾವಿಬ್ರು ಗೋವಾಗ್ ಹೋಗೋಣವಾ?
ಸರಿ ಬೇಬಿ, ಹೋಗೋಣ.
ಫಿಕ್ಸ್ ಮಾಡ್ಕೋ.
ಮಕ್ಳೇ, ನಿಮ್ಮೆಲ್ಲರಿಗೂ 7 ದಿನ ಟ್ಯೂಷನ್ಗೆ ರಜಾ, ಓಕೆನಾ?
ಸರಿ ಮೇಡಮ್. ಅಪ್ಪ, ಏನ್ ಮಗ್ನೆ? ಅಪ್ಪ, 7 ದಿನ ಟ್ಯೂಷನ್ ರಜಾ ಕೊಟ್ಟಿದ್ದಾರೆ, ನಾನು ನಾಳೆನೆ ಮನೆಗೆ ಬರ್ತಾ ಇದ್ದೀನಿ. ಸರಿ ಬಾ. ಸರಿಯಪ್ಪ. Hello darling.
Hello.
ನುಡ್ಸಿರಮ್ಮದ 7 ದಿನಕ್ಕೆ ರಜಕ್ಕೆ ಅಂತ ಮನೆಗೆ ಬರ್ತಾ ಇದ್ದಾನೆ. ನೆಕ್ಸ್ಟ್ ಟೈಮ್ ಯಾವಾಗಲಾರು ಲಂಡನ್ಗೆ ಹೋಗೋಣ.
ಸರಿ ಡಾರ್ಲಿಂಗ್. ಬೇಬಿ, ನಂದು ಆಫೀಸ್ ಟ್ರಿಪ್ ಕ್ಯಾನ್ಸಲ್ ಆಯ್ತು, ನೀನು ಬಿಟ್ಟು ನಾನೆಲ್ಲೂ ಹೋಗಲ್ಲ, ಜೊತೆಗೆ ಇರ್ತೀನಿ, ಓಕೆನಾ?
ಸರಿ ಬೇಬಿ.
ವಿವೇಕ್, ಎಲ್ಲಿ ನೀನ್ ಹೋಮ್ವರ್ಕ್ ತೋರ್ಸು.
ಹಲೋ.
ಹಲೋ.
ನನ್ನ ಹೆಂಡತಿದು ಟ್ರಿಪ್ ಕ್ಯಾನ್ಸಲ್ ಆಯ್ತು ಅಂತೆ, ನಾವು ಬೇರೆ ಯಾವತ್ತಾದ್ರು ಹೋಗೋಣ.
Okay baby. ಮಕ್ಳೇ, ನಿಮ್ಗೆ ಯಾವುದೇ ರೀತಿ ರಜಾ ಇಲ್ಲ, ನೀವು ಆರಾಮಾಗಿ ಟ್ಯೂಷನ್ ಅಲ್ಲೇ ಇರ್ಬೋದು.
ಹಲೋ, ಆ ಮಗ್ನೆ. ಅಪ್ಪ, ನನ್ ಮನೆಗೆ. ವಿಲನ್ ಅಂಕಲ್, ಈ ಬ್ರೆಡ್ ಎಷ್ಟು ರೂಪಾಯಿ? 9 ರೂಪಾಯಿ. ಮತ್ತೆ ಈ ಬಿಸ್ಕೆಟ್ ಎಷ್ಟು? 2 ರೂಪಾಯಿ. ಹಾ, ಏ, 1 ರೂಪಾಯಿ ಕಡಿಮೆ ಇದೆ. ಅರೆ ಅಂಕಲ್, ಸ್ವಲ್ಪ ಸರಿಯಾಗಿ ನೋಡಿ, ನಿಮ್ ಕೈಲಿ ಎಷ್ಟಿದೆ? 11 ರೂಪಾಯಿ. ಮತ್ತೆ ಬ್ರೆಡ್ ಬಿಸ್ಕೆಟ್ ಸೇಲ್ಸ್ ಎಷ್ಟಾಯ್ತು? 11 ರೂಪಾಯಿ. ಸರಿ ಹೋಯ್ತಲ್ಲ ಮತ್ತೆ.
ಅಣ್ಣವ್ರೆ, ನನ್ ಗರ್ಲ್ ಫ್ರೆಂಡ್ ಏನಾರು ನೋಡಿದ್ರ?
ಇಲ್ಲ.
ಇದ್ರೆ ನೋಡಕ್ಕೆ.
ಅಲ್ಲ ಮಚ್ಚಿ, ಒಂದ್ ಆಟ ಆಡೋಣ? ಹಾ ಸರಿ, ಏನಾಟ ಹೇಳು. ಈ ಆಟದಲ್ಲಿ ನನ್ನ ಹೆಸರು ನಾನು ಅಂತ, ನಿನ್ನ ಹೆಸರು ನೀನು ಅಂತ. ಹಾ ಸರಿ, ಮುಂದೆ ಈ ಪ್ರಶ್ನೆಗಳು ಕೇಳ್ತಾ ಹೋಗ್ತೀನಿ, ಉತ್ತರ ಹೇಳ್ತಾ ಹೋಗ್ಬೇಕು. ಹಾ ಸರಿ. ತುಂಬಾ ಒಳ್ಳೆಯವ್ರು ಯಾರು? ನೀನು. ಕಾಂಡ್ ಯಾರು? ನಾನು. ಲೌಡ ಯಾರು? ನಾನು. ಚೂತಿ ಯಾರು? ನಾನು. ಹ್ಞೂ, ಕರೆಕ್ಟು, ಎಲ್ಲ ನೀನೆ. ಪುಟ.
ನಾನು ಬೇರೆ ಯಾವ್ದೇ ಲೌಡೆ ಕೇಬಲ್ ಬಿಡ್ತಾರ ಎಲ್ಲ ಸ್ವಾಮಿ.
ನೀವು ನಿಮ್ ಫ್ರೆಂಡ್ ಮದುವೆಲಿ ಹೇಗೆ ಕುಣಿಬೇಕು ಅನ್ಕೊಂಡಿದ್ದೀರಾ? ನಾನು ನನ್ನ ಫ್ರೆಂಡ್ ಮದುವೆಲಿ ಚೆನ್ನಾಗಿ ಕುಡ್ದು ಚೆನ್ನಾಗಿ ಕುಣಿಬೇಕು ಅನ್ಕೊಂಡಿನಿ. ಆದ್ರೆ ಆ ಬೋಳಿ ಮಗ ಓಡೋಗ್ ಮದುವೆ ಆದ್ರೆ ಇನ್ನೆಲ್ಲಿಂದ ಕುಣಿಯೋದು?
ಹಲೋ.
ಹಾ, ಹಲೋ, ಹೇಳ್ರಿ.
ನಾ ಚಿನ್ನಿ.
ಚಿನ್ನಿ? ಯಾ ಚಿನ್ನಿ?
ನಾ ಚಿನ್ನಿ.
ಏ, ಯಾ ಚಿನ್ನಿ ಹೇಳ್ತಿಲ್ಲ?
ನಾ ನಿನ್ ಎಕ್ಸ್ ಚಿನ್ನಿ.
ಚಿನ್ನಿ ನೀ? ಹಾ, ಹೇಳ.
ಹೆಂಗದಿ?
ಅದನ್ನ ಹೆಂಗೋ ನಿನಗೆ ಯಾಕೆ ಬೇಕದ? ಬೇಕ್ ಬೇಕಾದಾಗ ಟಿಕ್ಕಳಿ, ಲಿಪ್ಟಿಕ್ಕ, ಮುಖಕ್ ಹಚ್ಕೊಳ ಹೆಂಡಿ ಎಲ್ಲಾ ತಂದ್ ಕೊಟ್ನಿ. ಆದ್ರ ನೀ ನನ್ನ ಕೈಯ ಚಿಪ್ ಕೊಟ್ಟು ಹೋದಿ. ಒಂದ್ ದಿವ್ಸ ನಿಮ್ ಮನೆ ಮುಂದೆ ಬುಲೆಟ್ ತಗೊಂಡ್ ಕಟ್ ಹೊಡಿಲಿಕ್ಕ ನನ್ನ ಹೆಸರು ಕುಂಡಿ ವಿಷಯನ ಅಲ್ಲ.
ಏನಾಯ್ತು ಹೇಳುದ್ರ ಕೇಳ.
ಏ, ನೀ ಏನೋ ಹೇಳೋದ ಬ್ಯಾಡ ಚಿನ್ನಿ, ನಿನ್ ಗಂಡನ್ ಜೋಡ ನೀ ಆರಾಮಿರ್.
ಬಸ್ಯಾ, ಹೇಳುದ್ರ ಕೇಳು.
ಏನ ಏನು ಹೇಳೋದ ಬ್ಯಾಡ, ನೀ ಇಡ್ ಫೋನ.
ಬಸ್ಯಾ, ಬಸ್ಯಾ, ಬಸ್ಯಾ.
ಹಾ.
ಬಸ್ಯಾ, ನಾನು ಲವರ್ಸ್ ಡೇ ದಿವಸ ಇಸ್ಕೊಂಡದ್ದು 5,000 ರೂಪಾಯಿ ಕೊಡ. ನನ್ನ ಮಗಗ ಚಡ್ಡಿ ತಗೊಳಕಿಲ್ಲ ಅಯ್ಯೋ ರೊಕ್ಕ.
ಚಿನ್ನಿ, ರೊಕ್ಕ ಕೇಳಕ್ ಫೋನ ಚಿನ್ನಿ ನನಗ.
ಸರಿ, ಇವಾಗ ಹೇಳು, ಅಕಸ್ಮಾತ್ ಈ ಕೆಲಸ ನಿನಗೆ ಸಿಕ್ಕಿದ್ರೆ 5 ವರ್ಷ ಆದ್ಮೇಲೆ ನೀನ್ ಈ ಕಂಪ್ನಿನ ಎಲ್ಲಿ ನೋಡ್ಬೇಕು ಅನ್ಕೋತೀಯ? ಕಂಪ್ನಿ ಪಕ್ಕದಲ್ಲ ಮನೆ ಸಿಕ್ಕರೆ ಮನೆಯಿಂದಲೇ ನೋಡ್ಬೇಕು ಅನ್ಕೋತೀನಿ. ಇಲ್ಲ ಒಡೆ, ನಾನ್ ಕೇಳಿದಂತ ನೀನ್ ಈ ಕಂಪ್ನಿಗೆ ಏನ್ ಕೊಡ್ತೀಯ ಅಂತ. ಇಷ್ಟು ದೊಡ್ಡ ಕಂಪ್ನಿಗೆ ನಾನು ಏನ್ ಕೊಡ್ಲಿ ಸರ್? ನನ್ ಬೈಕೆ EMI ನಡೀತೈತೆ. ಹೋಗ್ಲಿ ಬಿಡು, ಇದನ್ನ ಮಾರ್ಬಿಟ್ಟು ತೋರ್ಸು. ಇದನ್ ಮಾರ್ಬೇಕಷ್ಟೇನಾ? ಸರಿ ಸರ್, ಕರಡ ಬನ್ನಿ. ಮಿಲ್ಟ್ರಿಗಳು ಕೆಳಗೋಗಿ ಲೋಡ ಮಾಡ್ತ್ಯಾ? ನಾನು ಹಿಂಗ್ ಮಾಡಿ ತೋರ್ಸು. ಸರ್, ಇದು ನಮ್ ಕಂಪ್ನಿ ಪ್ರಾಡಕ್ಟ್, ತಗೋಬೇಕು ಅನ್ನೋ ಆಸೆ ಇದೆಯಾ? ನನಗೆ ಇಷ್ಟ ಇಲ್ಲ. ತಗೊಳ್ಳೆ, ನಿನಗೆ ಇಷ್ಟ ಇಲ್ಲ, ನಾನು ಮ್ಯಾನುಫ್ಯಾಕ್ಚರ್ ಅಂತ ಮಾಡ್ದೆ. ಹೊರಗ್ ನಡಿ ಮಿಲ್ಟ್ರಿಗಳು, ನಿನಗೆ ಈ ಕೆಲಸ ಕೊಡಲ್ಲ. ಇವತ್ತು ಜಾಸ್ತಿ ಬಿಸಿಲು ಐತಲ್ಲ ಪಿ?
ಹಾ.
ತಗೋ, ಸ್ವಲ್ಪ ನೀರ್ ಕುಡಿ. ಬೇಡ ಅಣ್ಣ, ಮನೇಲಿ ಹೇಳಿದಾರೆ ಯಾರು ಗುರ್ತು ಪರಿಚಯ ಇರ್ಲಾರ್ದಲ್ಲಿ ಇಸ್ಕೋಬೇಡ ಅಂತ. ಇದ್ರಲ್ಲೇ ನಾ ಏನ್ ಮಿಕ್ಸ್ ಮಾಡಿ ಕೊಡಲ್ಲ ತಗೋ. ಹಂಗೇನಿಲ್ಲ ಅಣ್ಣ, ನಮ್ಮೂರಂತ ಪುಡಿ ತಗೋ. ಮನೇಲಿ ಬೇಡ ಅಂದಿದ್ರು, ಆದ್ರೂ ಕುಡ್ದ ನನ್ ಮಗ. ಅದಕ್ಕೆ ಹೇಳೋದು ಮನೆಯವ್ರ ಮಾತು ಕೇಳ್ಬೇಕಂತ. ಚಸ್ಮಾ ಹಾಕೊಂಡ್ ಬಂದವ್ನು ನೇತಾಜಿ ಆಗ್ಬೇಕು.